ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇಲ್ಲಿ ಒಬ್ಬರು ರೈತರು ಮರ ಆಧಾರಿತ ಕೃಷಿ ಅಂದರೆ ಅರಣ್ಯ ಮಾದರಿ ಕೃಷಿಯನ್ನು ಮಾಡಿದ್ದಾರೆ. ಇವರು ತಮ್ಮ ಬೇಸಾಯವನ್ನು ವಿಂಗಡಣೆ ಮಾಡ್ಕೊಂಬಿಟ್ಟಿದ್ದಾರೆ. ಯಾವ ರೀತಿ ಅಂದರೆ ಕಮರ್ಷಿಯಲ್ ಆಗಿ ಬೆಳೆಯೋದಕ್ಕೆ ಅಡಿಕೆ, ಮತ್ತು ತೋಟಗಾರಿಕೆಯಾಗಿ ಹಣ್ಣು ಮತ್ತು ನಿಂಬೆಹಣ್ಣಿನ ತೋಟ, ಮತ್ತು ಕೋಳಿ ಸಾಕಾಣಿಕೆ, ಇನ್ನಿತರೆ ಬಂತು ಅಂತ ಹೇಳಿದ್ರೆ ಮರ ಆಧಾರಿತ ಕೃಷಿ. ಈ ಮರ ಆಧಾರಿತ ಕೃಷಿ ಅರಣ್ಯ ಮಾದರಿ ಕೃಷಿ ಅಂತಲೂ ಕರೀತಾರೆ. ಇದನ್ನು ಭಾಳ ಅಚ್ಚುಕಟ್ಟಾಗಿ ಇವರು ಮಾಡಿದ್ದಾರೆ. ಬಾರ್ಡ್ರಿಗೆಲ್ಲ ತೇಗದ ಮರಗಳನ್ನ ಹಾಕ್ಕೊಂಡಿದ್ದಾರೆ, ಮಧ್ಯದಲ್ಲೆಲ್ಲ ಹೆಬ್ಬೇವನ್ನು ಹಾಕ್ಕೊಂಡಿದ್ದಾರೆ. ಇನ್ನೊಂದು ವಿಶೇಷ ಇವರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಈ ಹೆಬ್ಬೇವು ಮಧ್ಯದಲ್ಲಿ ಕೂಡ ಕೋಕೋ ಪ್ಲ್ಯಾಂಟ್ಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಇದ್ರ ಜೊತೆಯಲ್ಲಿ ಇನ್ನೊಂದು ಏನು ಉತ್ತಮವಾದ ಒಳ್ಳೆ ಕೆಲಸ ಮಾಡಿದ್ದಾರೆ ಇವರು ಅಂತ ಹೇಳಿದ್ರೆ, ಅಲ್ಲಲ್ಲೇ ಮೆಣಸಿನ ಕಾಳು ಮೆಣಸಿನ ಬಳ್ಳಿಗಳನ್ನ ಹಬ್ಸಿದ್ದಾರೆ. ಕೇಳಿದ್ರೆ ಇವರು ನನ್ನ ಮಗನಿಗೆ ಮುಂದಕ್ಕೆ ಇದೇ ಇನ್ವೆಸ್ಟ್ಮೆಂಟು ಅಂತ ಹೇಳ್ತಾರೆ. ಬನ್ನಿ ಸ್ನೇಹಿತರೆ, ಅಂತ ಒಂದು ತೋಟವನ್ನು ನೋಡ್ಕೊಂಡು ಬರೋಣ. ಇವರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ರಾಂಪುರ ಗ್ರಾಮದ ಕುಮಾರ್ ಅಂತ ಈ ರೈತರ ಹೆಸರು. ಬನ್ನಿ ಸ್ನೇಹಿತರೆ, ಈ ಕುಮಾರ್ ಅವ್ರ ತೋಟ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಕುಮಾರ್ ಅವರ ತೋಟಕ್ಕೆ ಹೋಗಿ ಬರೋಣ.
ಸರ್, ಇದೇನು ತೇಗದ ಮರನಾ?
ಸರ್ ತೇಗ.
ತೇಗ.
ಹೌದು,
ಏನು ಬಾರ್ಡ್ರಿಗೆಲ್ಲ ತೇಗ ಹಾಕ್ಬಿಟ್ಟಿದ್ದೀರಾ ಸರ್ ಹಿಂಗೆ?
ಬಾರ್ಡ್ರಿಗೆ ತೇಗ ಹಾಕಿದ್ದೀನಿ.
ಹಾಂ
ಇಪ್ಪತ್ತ ಐದು ವರ್ಷ ಆಗಿದೆ ನೋಡಿ, ಒಂದ್ ತೆಬ್ಬಕ್ಕಾಗಲ್ಲ.
ಹಾಂ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆಯಾ?
ಹ್ಮ್ ಇಪ್ಪತ್ತೈದು ವರ್ಷ ಆಗಿದೆ ನೆಟ್ಟಿ ಸರ್.
ಹಾಂ, ಎಲ್ಲ ಫುಲ್ ಬಾರ್ಡ್ರಿಗೆ ಹಾಕೋಬಿಟ್ಟಿದ್ದೀರಾ.
ಎಲ್ಲ ಬಾಡ್ರೆ ಒಳಗಡೆ.
ಎಷ್ಟು ವರ್ಷ ಆಯ್ತು? ಇಪ್ಪತ್ತೈದು ವರ್ಷ ಆಯ್ತಾ ಸರ್?
ಹಾ, ಇಪ್ಪತ್ತೈದು ವರ್ಷ ಆಗಿದೆ ಸರ್.
ಈಗ ಕಟಾವ್ಗೆ ಬರುವಂಥ ಸ್ಟೇಜ್ ಅಲ್ವಾ ಸರ್ ಇದು?
ಹೌದು, ಬಂದಿದೆ ಇಂತೆ ಮರಗಳು.
ಹಾಂ
ಕೆಲವೆಲ್ಲ ಇನ್ನೊಂದ್ ಸ್ವಲ್ಪ ಸಣ್ಣ ಇದೆ.
ಹ್ಞೂ ಹ್ಞೂ
ಇದೆಲ್ಲ ಒಂದ ಇಪ್ಪತ್ ಮರ ಕಟಾವ್ ಬಂದಿದೆ ಸರ್. ಈ ತರದ್ದು
ಇಪ್ಪತ್ತು ಮರ ಕಟಾವು ಬಂದಿದೆಯಾ?
ಬಂದಿದೆ ಬಂದಿದೆ.
ಏನು ಅಮ್ಮಮ್ಮ ಅಂದರೆ ಒಂದು ಮರ ಇವು ಎಷ್ಟಕ್ಕೆ ಹೋಗ್ಬೋದು ಸರ್?
ನನ್ಗೆ ಅವರೇಜ್ ರೇಟ್ ಗೊತ್ತಿಲ್ಲ ಸರ್.
ಹಾಂ
ನಮ್ಮ ಮಕ್ಕಳಿಗೆ ಇದೇ ಇನ್ವೆಸ್ಟ್ಮೆಂಟು.
ಹಾಂ
ನಾವೇನ್ ಕಡಿಯಲ್ಲ, ಇನ್ನೂ ಹತ್ತು ವರ್ಷ ಹೋದ್ರು ಕಡಿದಿಲ್ಲ.
ಹಾಂ
ಇನ್ವೆಸ್ಟ್ಮೆಂಟ್ ಎಲ್ಲಿ ಇಟ್ಟಿದ್ದೀನಿ ಅಂದ್ರೆ ಇಲ್ಲೇ ಇಟ್ಟಿದ್ದೀನಿ ಅಂತ ಹೇಳ್ಬಿಡೋದು ಮಕ್ಕಳಿಗೆ ಅಷ್ಟೇ.
ಮಕ್ಕಳಿಗೆ.
ದುಡ್ಡಂತೂ ಇಟ್ಟಿಲ್ಲ ನಾವು.
ಅಂದರೆ ಅಷ್ಟೊತ್ತಿಗೆ ಒಂದೊಂದು ಒಂದೊಂದು ಲಕ್ಷದ ಮೇಲೆ ಹೋಯ್ತವೆ.
ಏನೋ ಗೊತ್ತಿಲ್ಲ ಸರ್, ಅವತ್ತಿನ ರೇಟ್ ಏನಾಗುತ್ತೋ ನಮ್ಗಂತೂ ಗೊತ್ತಿಲ್ಲ.
ಅಲ್ಲ, ಈಗಲೇ ನಾನು ಇಷ್ಟಕ್ಕೆ ಒಂದೊಂದು ಎಪ್ಪತ್ತೈದು ಎಂಬತ್ತು ಸಾವಿರ ಒಂದು ಲಕ್ಷ ಗಂಟೆ ಹೋಗುತ್ತೆ ಅಂತ ನನ್ನ ಲೆಕ್ಕ.
ಆಗುತ್ತೆ ಸರ್, ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಒಂದ್ ಅರವತ್ತಡಿ ಉದ್ದ ಇದೆ.
ಅರವತ್ತಡಿ ಉದ್ದ ಇದೆ.
ಹ್ಮ್, ಇದು ಅರವತ್ತಡಿ ಇದೆ, ಅದು ಒಂದು ಮೂವತ್ತಡಿ ಇದೆ.
ಹಾಂ ಹಾಂ
ಎಲ್ಲ ಅರವತ್ ಒಂದ್ ಇಪ್ಪತ್ತಡಿ, ನಲವತ್ತಡಿ, ಮೂವತ್ತಡಿ ಇವೆ.
ಹಾಂ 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 ಅದರಿಂದ ಈಗಲೇ ಒಂದು ಸುಮಾರು ಒಂದು ಲಕ್ಷ ಗಂಟೆ ಹೋಗುತ್ತೆ ಸರ್.
ನಮ್ಗೆ ರೇಟ್ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಹಾಂ,
ಇವೆಲ್ಲ ಹೆಬ್ಬೆ ಹೂಸ್ ಸರ್ ಇವೆಲ್ಲ.
ಈ ಹೆಬ್ಬೆ ಹಾಕಿದ್ರಲ್ಲ ಸರ್?
ಸರ್, ಅರಣ್ಯ ಇಲಾಖೆಯಲ್ಲಿ ಕೊಟ್ಟರು, ಈ ತೋಟಗಾರಿಕೆಯಲ್ಲಿ ನಡಿ ಏನಿಲ್ಲ ಒಳ್ಳೆ ರೇಟ್ ಸಿಗ್ತದೆ ಅಂತ ಕೊಟ್ಬಿಟ್ರು.
ಹಾಂ ಹಾಂ ಹಾಂ
ಅವರು ಫ್ರೀಯಾಗಿ ಕೊಡ್ತಾರೆ ಅಂತ ನಾನು ನೆಟ್ಬಿಟ್ಟೆ.
ಹಾಂ ಏನೇನು ಡಿಸ್ಟೆನ್ಸ್ ಕೊಟ್ಟಿದ್ದೀರಿ ಸರ್ ಸಾಲಿಂದ ಸಾಲ್ಗೆ?
ಸಾಲಿನ ಸಾಲಿಗೆ ಒಂದು ಹನ್ನೆರಡು ಅಡಿ ಕೊಟ್ಟಿದ್ದೀನಿ ಸರ್.
ಹನ್ನೆರಡು ಅಡಿ ಕೊಟ್ಟಿದ್ದೀರಿ.
ಹ್ಞೂ ನೋಡಿ ಇಲ್ಲಿ ಹನ್ನೆರಡು ಅಡಿ ಬರುತ್ತೆ.
ಗಿಡದಿಂದ ಗಿಡಕ್ಕೆ ಎಷ್ಟು ಕೊಟ್ಟಿದ್ದೀರಿ ಸರ್?
ಏನು ಸರ್?
ಗಿಡದಿಂದ ಗಿಡಕ್ಕೆ?
ಗಿಡದಿಂದ ಗಿಡಕ್ಕೆ ಹನ್ನೆರಡು ಅಡಿ, ಮಧ್ಯ ಒಂದೊಂದು ಕೋಕ್ ಹಾಕೊಂಡಿನಿ ಆರು ಅಡಿಗೆ.
ಹಾಂ, ಆರು ಅಡಿ ಒಂದೊಂದು ಕೋಕೋ ಹಾಕೊಂಡಿದ್ದೀರಾ.
ಹಾಂ
ಕೋಕೋ ಎಲ್ಲಿಂದ ತಂದ್ರಿ ಸರ್ ನೀವು?
ಸರ್, ಅದುವೇ ಇಲಾಖೆಯವರೇ ಕೊಟ್ಟರು ಸರ್.
ಇದು ಇಲಾಖೆಯವರೇ ಕೊಟ್ರಾ?
ಹೌದು, ಇಲಾಖೆಯವರೇ ಕೊಟ್ಟರು, ತೋಟಗಾರಿಕೆ ಇಲಾಖೆಯಲ್ಲಿ.
ಎಲ್ಲಿ? ತೋಟಗಾರಿಕೆ ಇಲಾಖೆ. ಏನು ಫ್ರೀ ಕೊಟ್ರಾ?
ಇಲ್ಲ ಸರ್, ಹತ್ತು ರೂಪಾಯಿ ಒಂದು ಸೊಸೆ, ಇದು ಹತ್ತು ರೂಪಾಯಿ, ಅದು ಹತ್ತು ರೂಪಾಯಿ
ಹಾಂ ಹಾಂ. ಈ ಕೋಕೋ ಹಾಕಿ ಎಷ್ಟು ದಿನ ಆಯಿತು ಸರ್?
ಸರ್. ಅದು ಒಂದೂವರೆ ವರ್ಷ ಆಯಿತು ಸರ್ ಈಗ.
ಕೋಕೋ ಹಾಕಿ ಒಂದೂವರೆ ವರ್ಷ ಆಯ್ತಾ?
ಹಾಂ, ಇದು ನಾಲ್ಕು ವರ್ಷ ಆಯಿತು ಸರ್.
ಇದೆಲ್ಲ ಹಾಕಿದಿರಲ್ಲ ಯಾವ್ದು ಹೆಬ್ಬೇವು?
ಹೆಬ್ಬೇವು ನಾಲ್ಕು ವರ್ಷ ಆಗೋಯ್ತು ಸರ್.
ಹೆಬ್ಬೇವು ಅಂದ್ರೆ ಇದು ತುರ್ಬೇವು ಅಂತ ಕರೀತಾರಲ್ವ ಸರ್ ಇದು?
ಹೌದು ಸರ್, ಹೌದು.
ಈ
ಅದಕ್ಕೆ ಕಾಳುಮೆಣಸು ಹಬ್ಬಿಸುವ ಅಂತ ನೆಟ್ಟಿದ್ದೀನಿ.
ಈಗ ತುರ್ಬೇವು ಹಾಕಿದ ಉದ್ದೇಶ ಏನು ಸರ್ ನೀವು?
ಏ ಸರ್, ಅರಣ್ಯ ಮಾಡುವ ಒಂದು ಅರ್ಧ ಎಕರೆಯ ಕಾಡು ಮಾಡಿ ಅದಕ್ಕೆ ನೋಡಿ ಈ ತರ ಇದೆಬ್ಸುವ ಏನ ಕಾಳು ಮೆಣಸು ಹಬ್ಸೋಣ ಅಂತ ಮಾಡಿದ್ದೀನಿ ಸರ್.
ಹಾಂ ಹಾಂ ಮೆಣಸು ಹಬ್ಸೋಣ ಅಂತ. ಕಾಳು ಮೆಣಸು ಎಷ್ಟು ಹಬ್ಸಿದಿರಿ ಸರ್?
ಯಾವ ಎಲ್ಲ ಒಂದು ಐವತ್ತು ಅರವತ್ತು ಗಿಡ ಹಾಕಿದ್ದೀನಿ.
ಹಾಂ
ಮೊದ್ಲೇ ಎಲ್ಲ ಪ್ರತಿಯೊಂದು ಗಿಡಕ್ಕೂ ಹಾಕಿದೆ, ನೂರು ಗಿಡಕ್ಕೂ.
ಹಾಂ ಹಾಂ
ಈ ಬೇಸಿಗೆಯಲ್ಲಿ ನೀರು ಇಲ್ಲದೆ ಸುಮಾರು ಏಟ್ ಆಗ್ಬಿಟ್ಟು ಈಗ ಸದ್ಯಕ್ಕೆ ಹಿಂಗವೆ.
ಹಾಂ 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 ಈಗೆಲ್ಲ ಹಬ್ಬಿಸ್ಕೊಂಡು ಹೋಗಿದ್ದೀರಿ.
ಹಬ್ಬ ಪ್ರತಿಯೊಂದು ಮರದಲ್ಲೂ ಅದೇ ಸರ್, ಎಲ್ಲದ್ರಲ್ಲೂ ಅದೇ.
ಹಾಂ
ಅಂದ್ರೆ ಡೆವಲಪ್ ಇರೋ ಮರ ಡೆವಲಪ್ ಆಗದೆ, ಆಗಿರೋ ಮರ ಹಂಗವೆ.
ಹ್ಞೂ. ಈಗ ಕೆಲವು ಮರ ನೋಡಿ ಹೆಬ್ಬೆ ಹಾಕಿರೋದು ನೋಡಿದ್ದೀನಿ ಸರ್.
ಹಾ
ಈ ನಿಮ್ಮ ಸ್ವಲ್ಪ ಪರವಾಗಿಲ್ಲ, ದಪ್ಪ ದಪ್ಪ ಇದೆ.
ಹೌದೌದು, ತೆಳುವಾಗಿರೋದಕ್ಕೆ ದಪ್ಪಾಗಿದೆ.
ಆದ್ರೆ ಕೆಲವು ಕಡೆ ಈ ಸಣ್ಣ ಎಷ್ಟೋ ಇಪ್ಪತ್ತು ವರ್ಷ ಆದ್ರೂ ಸಣ್ಣಕ್ಕೆ ಇದೆ.
ಹೇ, ಅದು ಒಂದ್ ತೊಡೆ ಗಾತ್ರ ಆದ್ಮೇಲೆ ದಪ್ಪ ಆಗೋದೇ ಇಲ್ಲ ಸರ್ ಅವು.
ಹಾಂ ಹಾಂ.
ಹ್ಮ್ ಒಂದ್ ಸ್ವಲ್ಪ
ಅಲ್ಲ, ನಿಮ್ದು ಸ್ವಲ್ಪ ಪರವಾಗಿಲ್ಲ ಸರ್, ದಪ್ಪ ಇವೆ, ಸುಮಾರಾಗಿ ಬಂದಿವೆ.
ಪರವಾಗಿಲ್ಲ, ಸುಮಾರು ಬಂದಿದೆ ಸರ್.
ಎಷ್ಟು ವರ್ಷದವು ಇವು?
ನಾಲ್ಕು ವರ್ಷ, ನಾಲ್ಕು ವರ್ಷ ಸರ್, ನಾಲ್ಕು ವರ್ಷ.
ನಾಲ್ಕು ವರ್ಷ. ಇಲ್ಲ ಸರ್, ಆಶ್ಚರ್ಯ, ನಾಲ್ಕು ವರ್ಷಕ್ಕೆ ನಿಮ್ಮದು ಪರವಾಗಿಲ್ಲ ದಪ್ಪ ಬಂದಿವೆ.
ಹ್ಮ್
ಕೆಲವು ಹತ್ತು ವರ್ಷ ಆದ್ರೂ ಇಷ್ಟು ದಪ್ಪ ಬಂದಿಲ್ಲ ನೋಡಿ.
ಹಾ
ತೋ ಪರವಾಗಿಲ್ಲ, ನಿಮ್ದೆಲ್ಲ ಚೆನ್ನಾಗಿ ಬಂದಿವೆ.
ಬರೀ ಟೀ ಕುಡ್ ಬಾರ್ಡ್ರಲ್ಲಿ ಹಾಕಿದ್ನಲ್ಲ, ಅದೆಲ್ಲ ಇನ್ನು ಸೀಡ್ ಆಯ್ತಲ್ಲ ಅಂತ ತಂದು ಇದನ್ನು ಹಾಕ್ಬಿಟ್ಟೆ ಆತ ಒಳಗಡೆ.
ಹಾಂ, ಈಗ ಈ ಎರಡು ಹೆಬ್ಬೇವು ಮಧ್ಯೆ ಇದು ಹಾಕೊಂಡಿದ್ದೀರಿ ಸರ್ ತಾವು,
ಹಾ ಎಲ್ಲದಕ್ಕೂ ಪ್ರತಿ ಒಂದಕ್ಕೂ ಕೋಕೋ ಹಾಕ್ಬಿಟ್ಟಿದ್ದೀನಿ.
ಕೋಕೋ ಹಾಕೋಬಿಟ್ಟಿದ್ದೀರಾ.
ನೆರಳಲ್ಲಿ ಕೋಕೋ ಆಯ್ತದೆ ಅಂದ್ರಲ್ಲ, ಹಂಗಾಗಿ ಇದು
ಹಾಂ ಹಾಂ. ನೆರಳಲ್ಲಿ ಕೋಕೋ ಆಯ್ತದೆ ಅಂದ್ರಲ್ಲ, ಅದಕ್ಕೋಸ್ಕರ ಕೋಕೋ ಹಾಕೊಂಡ್ರಿ.
ಕೋಕೋ ಹಾಕೊಂಡಿದ್ದೀನಿ.
ಎರಡೆರಡು ಗಿಡದ ಮಧ್ಯೆ ಒಂದೊಂದು ಕೋಕೋ ಹಾಕೊಂಡಿದ್ದೀರಿ.
ಆ ಬಾರ್ಡ್ರಲ್ಲಿ ಇಲ್ಲಿ ಕರ್ಬೇವು ಹಾಕಿದ್ದೀನಿ. ಈ ಕಡೆ ಬನ್ನಿ ಸರ್.
ಹಾಂ,
ಹಂಗೆ
ಬಾರ್ಡ್ರಲ್ಲಿ ಏನು ಹಾಕೊಂಡಿದ್ದೀರಾ?
ಏಕ ಕಂಬ ನೆಟ್ಟಿ ಅದ್ರ ಪಕ್ಕದಲ್ಲಿ
ಇದೇನು ಬಾರ್ಡ್ರಲ್ಲಿ ಇದು ಅಡಿಕೆನೂ ಹಾಕಿದ್ದೀರಾ?
ಅಡಿಕೆನೂ ಹಾಕಿ ಅದ್ರ ಮಧ್ಯ ಫುಲ್ ನಾಟಿ ಕರ್ಬೇವು ಹಾಕಿದ್ದೀನಿ.
ಓ, ಇವೆಲ್ಲ ನಾಟಿ ಕರಿಬೇವು ಸರ್ ಇವು?
ಹ್ಞೂ ಎಲ್ಲ ನಾಟಿ ಸರ್. ಮೂಸ್ ನೋಡಿ ಸರ್, ತುಂಬಾ ಗಮ್ಮತ್ತದೆ.
ಹಾಂ ಹಾಂ,
ಆ ನಾಟಿ ಎಲ್ಲ ಏಕ ಉದ್ದಕ್ಕೂ ಹಾಕಿ.
ನಾಟಿ. ಹಿಡ್ಕೊಳ್ಳಿ ಇದು.
ಓಹ್, ನಾಟಿ ಕರಿಬೇವು.
ನಾಟಿ ಕರ್ಬೇವು ಸರ್.
ಹಾಂ ಹಾಂ
ಇನ್ನೂ ಚಿಕ್ಕದು ಬರ್ತದೆ ಎಲೆ.
ಹಾಂ ಹಾಂ
ಈ ಸರಿ ನೀವು ಒಣಗಿ ನೀರು ಕೊಟ್ವಲ್ಲ, ತುಂಬಾ ಚೆನ್ನಾಗಿ ಬಂದ್ಬಿಟ್ಟಿದೆ
ಹಾಂ ಹಾಂ. ಓಹೋ, ಈಗ ಬಾರ್ಡ್ರಲ್ಲಿ ಎಲ್ಲ ನಾಟಿ ನಾಟಿ ಕರಿಬೇವು, ಅಡಿಕೆ,
ಎಲ್ಲ. ಕರಿಬೇವು ಮತ್ತೆ ಅಡಿಕೆ, ತೆಂಗು ಎಲ್ಲ.
ಹಾಂ, ತೆಂಗು ಹಾಕೊಂಡಿದ್ದೀರಿ, ಮಧ್ಯೆ ಕೋಕೋ ಹಾಕೊಂಡಿದ್ದೀರಾ.
ತೆಂಗು ಬಾರ್ಡ್ರಗ ಬಾರ್ಡ್ರಲ್ಲಿ ಮಧ್ಯೆ ಕೋಕೋ ಹಾಕೊಂಡಿದ್ದೀನಿ.
ಹಾಂ, ಏನಿದು ನೀವು ಈ ಥರ ಏನು ವ್ಯವಸ್ಥಿತವಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದ ಹೆಂಗೆ ಸರ್ ಇದು?
ಇಲ್ಲ ಸರ್, ಇಲ್ಲ, ಸುಮ್ಮನೆ ಏನೋ ಒಂದು ಅಂದಾಜ್ ಮೇಲೆ ಸರ್.
ಹಾಂ ಹಾಂ ಹಾಂ
ಹಾಂ, ಮಧ್ಯ ತಿರ್ಗಾಡೋಕ್ಕೆ ತೋಟಕ್ಕೆ ಬರಕ್ ಮಾಡ್ಕೊಂಡಿದೀವಿ ರೋಡ್ನ.
ಹಾಂ ಹಾಂ. ಈಗ ಅಂದಾಜು ಎಷ್ಟು ಕೋಕೋ ಗಿಡಗಳಿದೆ ಸರ್ ಇಲ್ಲಿ?
ಆ ಇಲ್ಲಿ ನೂರೈವತ್ತಿದೆ ಸರ್.
ನೂರೈವತ್ತಿದೆ.
ನೂರೈವತ್ತು ಕೋಕೋ ಇದೆ, ನೂರೈವತ್ತು ಹೆಬ್ಬೇವಿದೆ, ನೂರು ಇದಿದೆ, ಟೀ ಕುಡ್ ಇದೆ, ಐನೂರು ಅಡಿಕೆ ಇದೆ, ನೂರೈವತ್ತು ಸೀಬೆ ಇದೆ, ಒಂದು ನೂರೈವತ್ತು ನಿಂಬೆ ಇದೆ, ನೂರೈವತ್ತು ಒಂದು ಹಣ್ಣಿನ ಗಿಡಗಳಿದೆ, ಎಲ್ಲಾ ಜಾತಿನೂ.
ಹಾಂ ಹಾಂ ಹಾಂ. ಹ್ಞೂ, ಎಲ್ಲ ಇದ್ರಲ್ಲೂ.
ಹ್ಮ್, ನೇರಳೆ.
ಈಗ ನೀವು ಹಾಕಿದ್ರಲ್ಲ ಹೆಬ್ಬೇವು, ಇದು ಕಟಾವಿಗೆ ಬರ್ಬೇಕಾದ್ರೆ ಎಷ್ಟು ದಿನ ಬೇಕು ಅಂತ ಹೇಳ್ತಾರೆ ಸರ್?
ಹ್ಮ್ ಗೊತ್ತಿಲ್ಲ ಸರ್, ಏನೋ ಬೆಳೀತಾರೆ, ಯಾವಾಗ ಮನ್ಸು ಬರ್ತದೆ ಅವತ್ತು ಕಟಾವ್ ಮಾಡೋದು.
ಹಾಂ
ಇಲ್ಲ ಅಂದ್ರೆ ಅದ್ರ ಪಾಡ್ಗೆ ಅದಿರುತ್ತೆ, ದಪ್ಪ ಆಯ್ತಾ ಇರ್ತದೆ.
ಹಾಂ
ಯಾವತ್ತಿದ್ರು ದುಡ್ಡೇ ಅಲ್ವಾ ಸರ್, ಬೆಳೆದ್ರೆ ದುಡ್ಡು, ಬೆಳಿಲಿಲ್ಲ ಅಂದ್ರೆ ಇಲ್ಲ.
ಹಾಂ. ಇಲ್ಲ,
ಅದೇನ್ ಭೂಮಿಗೆ ಹಾಕಿದೀವಿ ತಾನಾಗೆ ಬರ್ತಾ ಇರ್ತದೆ.
ಇದು ಕೋಕೋ ಹಾಕಿದಿರಲ್ಲ ಮಧ್ಯದಲ್ಲಿ, ಕೋಕೋಗೆ ಎಷ್ಟು ನಾಲ್ಕು ವರ್ಷಕ್ಕೆ ಬರ್ತದೆ ಅಂತ ಹೇಳಿದ್ರಾ?
ಹಾ, ಅದು ನಾಲ್ಕು ವರ್ಷಕ್ಕೆ ಬರ್ತದೆ ಅಂತವ್ರೆ. ಹಾ, ಇವಾಗ ಒಂದೂವರೆ ವರ್ಷ ಆಗದೆ, ಇನ್ನೊಂದು ಒಂದೂವರೆ ವರ್ಷ ಹೋದ್ರೆ ಬರುತ್ತೆ ಅಷ್ಟೊತ್ತಿಗೆ ಅಂತ.
ಹಾಂ ಹಾಂ. ಒಟ್ನಲ್ಲಿ ಈಗ ನೆರಳಿಗೆ ಅನ್ಕೋ ನೆರಳಲ್ಲೂ ಬೆಳೆಯುತ್ತೆ ಇದು, ಗೊಬ್ಬರ ಆಯ್ತದೆ.
ಹ್ಞೂ, ಗೊಬ್ಬರ ತುಂಬಾ ಗೊಬ್ಬರ ಆಯ್ತದೆ ಸರ್, ಒಳ್ಳೆ ಗೊಬ್ಬರ ಇದು ಕೋಕೋ, ಒಳ್ಳೆ ಗೊಬ್ಬರ ಆಗುತ್ತೆ.
ಹಾಂ ಹಾಂ. ಅದೇ ಎಲೆಗಳೆಲ್ಲ ಉದುರಿ ಉದುರಿ ಒಳ್ಳೆ ಗೊಬ್ಬರ ಆಗುತ್ತೆ.
ಈ ಈ ಎಲೆ ತುಂಬಾ ಒಳ್ಳೆ ಗೊಬ್ಬರ ಸರ್ ಇದು.
ಹಾಂ ಹಾಂ
ಹ್ಮ್, ಕೋಕೋ ಈ ತರ ಗಿಡ ತುಂಬಾ ದೊಡ್ಡದಾಗುತ್ತೆ, ಇನ್ನೂ ದೊಡ್ಡದಾಗುತ್ತೆ.
ಹಾಂ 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 ಹಾಂ.
ಇಷ್ಟು ಅಗಲಕ್ಕೆಲ್ಲ ಬರುತ್ತೆ ಗಿಡ. ಇದು ಒಂದು ಒಂದೂವರೆ ವರ್ಷಕ್ಕೆ ಇಷ್ಟದೆ, ಮೂರು ವರ್ಷಕ್ಕೆ ಕಾಯಿ ಬಿಡುವಷ್ಟರಲ್ಲಿ ಅಷ್ಟು ಅಗಲ ಎಲ್ಲ ಆಗ್ತದೆ.
ಹೌದೌದು. ಹಾಂ ಹಾಂ ಹಾಂ.
ತೊಂದರೆ ತೋಟ ಎಲ್ಲ ಪಿಕಪ್ ಆಯ್ತು ಅವಾಗ
ಒಟ್ನಲ್ಲಿ ನಾಲ್ಕು ವರ್ಷಕ್ಕೆ ಕರೆಕ್ಟಾಗಿ ಫಲ ಬಂದ್ಬಿಡ್ತವೆ, ಮೂರು ವರ್ಷದ ಮೇಲೆಲ್ಲ ಬರುತ್ತೆ ಅಂತ ಹೇಳ್ತಾರೆ.
ಬರುತ್ತೆ ಅಂತ ಹೇಳವ್ರೆ. ಹಾ ಹಾ
ನೋಡಿ, ಇಲ್ಲೂ ಒಳಗೂನು ನೀವು ಇದು ಹಾಕೊಂಡಿದ್ದೀರಿ ತೇಗ.
ಹ್ಞೂ, ಇಲ್ಲೊಂದು ಮೂರ್ ನಾಲ್ಕು ಹಾಕಿದೆ ಸರ್ ಈ ಕಡೆ, ಅದು ಚೆನ್ನಾಗಿ ಬಂದಿದೆ.
ನೋಡಿ, ಇಲ್ಲೂ ಹಾಕೊಂಡಿದ್ದೀರಲ್ಲ ನೋಡಿ, ಇವು ಚೆನ್ನಾಗಿ ಬಂದಿದೆ ತೇಗ.
ಹೌದೌದು, ಟೀ ಕುಟ್ಟು ಮಧ್ಯ ಏಡಿಗೆ ಅಂದ್ಬಿಟ್ಟು ಹಾಕಿದೆ, ಅವು ಚೆನ್ನಾಗಿ ಬಂದ್ಬಿಟ್ಟು.
ಹಾಂ ಸರ್, ನಿಮ್ದು ಪರವಾಗಿಲ್ಲ ಸರ್, ತೇಗ ಭಾಳ ನೋಡಿ, ಈ ತೇಗನೂ ನೋಡಿ ಭಾಳ ಅದ್ದೂರಿಯಾಗಿ ಬಂದಿದೆ. ಈ ಸೆಂಟ್ರಲ್ ಹಾಕೊಂಡಿದ್ದೀರಿ, ಸೆಂಟ್ರಲ್ಲೂ ಬಂದಿವೆ.
ಇಪ್ಪತ್ತೈದು ವರ್ಷ ಆಯ್ತು ಸರ್, ಇಪ್ಪತ್ತೈದು ವರ್ಷ ಆಯ್ತು.
ಹಾಂ, ಇಪ್ಪತ್ತೈದು ವರ್ಷ ಆಯಿತು.
ಎಲ್ಲ ಎಲ್ಲ ಇಪ್ಪತ್ತೈದು ವರ್ಷ ಆಗಿದೆ ಅವು ಟೀ ಕುಡ್ಡೆಲ್ಲ ಇಪ್ಪತ್ತೈದು ವರ್ಷ ಆಯ್ತು
ಇದೆಷ್ಟು ದಿನ ಕಾಳು ಮೆಣಸು ಹಾಕಿ ಎಷ್ಟು ದಿನ ಆಯಿತು ಸರ್ ಇದು?
ಸರ್. ಇದು ಒಂದ್ ಒಂದೂವರೆ ವರ್ಷ. ಅದೇ ಇದು ಕೋಕೋ ಕೊಟ್ರಲ್ಲ ಸರ್, ಆವಾಗಲೇ ರೇಖಾ ಮೇಡಮ್ ಕೊಡ್ಸಿದ್ದು ಇದ್ರಲ್ಲಿ ಇಲಾಖೆಯಲ್ಲಿ.
ಹ್ಞೂ. ಓ, ಈ ರೇಖಾ ಮೇಡಮೇ ಕೊಟ್ಟಿದ್ದಾ?
ಹೌದೌದು, ಇಲಾಖೆಯಿಂದ ತಂದು ನೆಟ್ಟಿದ್ದು.
ಹಾಂ ಹಾಂ ಹಾಂ
ಇದು ಚೆನ್ನಾಗಿ ಕೂತ್ಕತ್ತಲ್ಲ ಅಂತ ಆ ಕಡೆ ಅಡ್ಕೆಗೆ ತಂದು ಹಾಕ್ತೆ, ಬರ ಹೊಡೆದ್ಬಿಡ್ತು, ನೀರಿಲ್ಲ, ತುಂಬಾ ಲೇಟ್ ಆಗ್ಬಿಡ್ತು.
ಹಾಂ ಹಾಂ ಹಾಂ. ಈಗ ಇದಕ್ಕೆಲ್ಲ ನೀರಿನ ವ್ಯವಸ್ಥೆ ಯಾವ ಥರ ಮಾಡಿದ್ದೀರಿ?
ಎಲ್ಲ ಹನಿ ನೀರಾವರಿ ಸರ್. ನೋಡಿ ಸರ್, ಇಲ್ಲೇ ಪೈಪು, ಇಲ್ಲೇ ಪೈಪ್, ಇಷ್ಟೇ ಸರ್ ತೇವ.
ಪೈಪ್ಗಳು. ಹಾಂ ಹಾಂ, ಹನಿ ನೀರಾವರಿ.
ನೋಡಿ ಸರ್, ಇಲ್ಲೇ ಕಾಣಿಸ್ತದೆ, ಇಲ್ಲೇ ಸರ್ ತೇವ.
ಎಷ್ಟು ದಿನಕ್ಕೊಂದ್ಸರಿ ನೀರು ಕೊಡ್ತೀರಿ ಸರ್? ಹಾಂ ಹಾಂ, ಯಾವ ನೋಡ್ಕೊಂಡು ಕೊಡ್ತೀರಿ.
ನೋಡ್ಕೊಂಡು ನಾವು ಕೊಡ್ತೀವಿ ಸರ್, ತೇವ ನೋಡ್ಕೊಂಡ್ ತೇವ ನೋಡ್ಕೊಂಡ್ ಕೊಡ್ತೀವಿ. ಭೂಮಿಗೆಲ್ಲ ನೀರ್ ಹಾಯ್ಸಕ್ ನೀರೇ ಇಲ್ವಲ್ಲ ಸರ್ ನಮ್ಮಲ್ಲಿ.
ನೀರೇ ಇಲ್ಲ. ಈಗ ನೀರು ಎಷ್ಟಿದೆ ಸರ್ ನಿಮಗೆ?
ಏನು ಒಂದು ಒಂದೂವರೆ ಇಂಚ್ ಇದೆ ಸರ್ ಅಷ್ಟೇ,
ಹಾಂ, ಅದರಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀರಿ.
ಅದರಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀವಿ.
ಹಾಂ,
ನೋಡಿ ನೋಡಿ ಹೀಗೆ ಎಲ್ಲದಕ್ಕೂ ಅನಿಲ್ಲ.
ಈ ಕೋಕೋಗೇನು ಔಷಧಿ ಗಿಷ್ಧಿ ಹೊಡೆಯುವಂಥದ್ದು ಕಾ
ಏನಿಲ್ಲ ಸರ್, ನಮ್ಮ ಭೂಮಿಗೆ ನಾನು ಔಷಧಿನೇ ಹೊಡೆಯಲ್ಲ,
ಹಾಂ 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 ಫುಲ್ಲು ನೀವು ಸಾವಯವನೇ.
ಸಾವಯವನೇ.
ಇದು ಮೋಸ್ಟ್ಲಿ ಬಟರ್ ಫ್ರೂಟ್ ಇರೋಂಗಿದೆ.
ಬಟರ್ ಫ್ರೂಟು ಸರ್, ಇದು ಬಟರ್ ಫ್ರೂಟು ಸುಮ್ಮನೆ ಮಧ್ಯೆ ಹಾಕ್ತೆ.
ಬಟರ್ ಫ್ರೂಟು.
ಇದಕ್ಕೆ ಬಿಸಿಲು ಬೇಕು ಸರ್, ನೆರಳಿರೋದ್ರಿಂದ ಅಂತ ಹೊರೆಯಾಗಿ ಬಂದಿಲ್ಲ.
ಹಾಂ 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 ಹಾಂ
ಅದು ಹಾಕ್ದಾಗೆ ಹಾಕ್ತೆ, ತೋಟ ಮಾಡಿದ್ನಲ್ಲ ಆವಾಗ ಹಾಕ್ತೆ.
ಹಾಂ ಹಾಂ ಒಟ್ನಲ್ಲಿ ಕೋಕೋನು ಚೆನ್ನಾಗಿ ಕೂತಿದೆ ಸರ್.
ಹ್ಞೂ, ಕೋಕೋ ಚೆನ್ನಾಗಿ ಕೂತ್ಕೊತು.
ಹ್ಞೂ ಹಾಂ ಹಾಂ
ಏಲಕ್ಕಿ ಎಲ್ಲ ಹೋಗ್ಬಿಡ್ತು ಸರ್. ಎಲ್ಲ ಒಂದೊಂದು ಗಿಡ ಇದೆ ಏಲಕ್ಕಿ ನೋಡಿ, ಇದು ಏಲಕ್ಕಿನೇ
ಹ್ಞೂ ಇನ್ನು ಮಧ್ಯೆ ಒಂದೊಂದು ಎಲೆ ಹಾಕಿ ಹಾಕ್ಕೊಂಡಿದ್ದೀರಿ.
ಹಾಕಿದೆ ಸರ್. ಇಲ್ಲೊಂದು ನೋಡಿ, ಇಲ್ಲೂ ಇದು ಏಲಕ್ಕಿನೇ ಹಾಕಿದೆ.
ಹಾಂ ಹಾಂ ಹಾಂ
ಕೆಲವುದೆಲ್ಲ ಹೋಗ್ಬಿಡ್ತು ಸರ್ ಏಲಕ್ಕಿ ಎಲ್ಲ.
ಇದು ಯಾವುದು ಏಲಕ್ಕಿ ಸರ್ ಇದು?
ಸರ್ ನಲ್ಯಾಣಿ ಗೋಲ್ಡು ಅಂತ ಕೊಟ್ಟವ್ರೆ, ಹಾಕಿದ್ದೀನಿ.
ನಲ್ಲೇಣಿ ಗೋಲ್ಡ್ ಅಂತ ಕೊಟ್ಟಿರೋದಾ? ಇದು ಹಾರ್ಟಿಕಲ್ಚರಿಂದ ಕೊಟ್ಟಿರೋದಾ?
ಹಾರ್ಟಿಕಲ್ಚರ್ ಸರ್, ಎಲ್ಲ ಅವರೇ ಕೊಡ್ಸಿರೋದು, ಬಿಲ್ಲು ಗಿಲ್ಲೆಲ್ಲ ಕೊಟ್ಟು ಅವ್ರ ಹತ್ರನೇ ಐತೆ.
ಹಾಂ ಹಾಂ ಹಾಂ
ಹಾಂ, ಆ ಕಡೆ ಅಡಿಕೆ ಹಾಕಿದ್ದೀನಿ ಫುಲ್ಲು.
ಹಾಂ ಹಾಂ ಹಾಂ
ಎಲ್ಲ ಅರಣ್ಯ ಕೃಷಿ.
ಇದೆಲ್ಲ ಅರಣ್ಯ ಕೃಷಿ. ಇದು ಒಂದು ಅರಣ್ಯ ಮಾದರಿ ಕೃಷಿ.
ಹ್ಞೂ, ಅದು ತೋಟಗಾರಿಕೆ,
ಅದು ಅದು ನಿಂಬೆ ಇರೋದು ತೋಟಗಾರಿಕೆ.
ತೋಟಗಾರಿಕೆ ಇದೆಲ್ಲ ಕಮರ್ಷಿಯಲ್ಗೆ ಅಡಿಕೆ
ಒಟ್ಟಿನಲ್ಲಿ ಎಲ್ಲ ಥರದ ಕೃಷಿನೂ ಮಾಡ್ತಾ ಇದ್ದೀರಿ, ಜೊತೆಗೆ ಕೋಳಿ ಸಾಕಾಣಿಕೆ ಎಲ್ಲ.
ಮಾಡ್ತಾ ಇದೀವಿ ಸರ್. ಕೋಳಿ ಸಾಕಾಣಿಕೆನೂ ಮಾಡ್ತಾ ಇದೀವಿ.
ಹಾಂ, ಸರಿ ಸರ್.